ಹರಿ ಓಂ ತತ್ಸತ್. ಶ್ರೀ ಮಾತ್ರೇ ನಮಃ. ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ Sarva Parihara ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಅಂದ್ಕೊಂಡಿದ್ದು ಯಾವುದೂ ಕೆಲಸ ಕಾರ್ಯಗಳು ಆಗ್ತಾ ಇಲ್ವಾ? ಎಲ್ಲದರಲ್ಲೂ ಅಡೆತಡೆ ಆಗ್ತಾ ಇದೆಯಾ? ಸುಖ ಶಾಂತಿ ನೆಮ್ಮದಿ ಇಲ್ವಾ? ಹಾಗಾದರೆ ಒಂದು ಪರಿಹಾರವನ್ನು ಹೇಳ್ತೀನಿ, ಒಮ್ಮೆ ಮಾಡಿ ನೋಡಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಜಲಪಾತ್ರೆ, ಕೆಂಪು ಹೂವು, ಶ್ವೇತಾರ್ಕ ಗಣಪತಿ ಮೂರ್ತಿ, ಅಗರಬತ್ತಿ, ಶುದ್ಧವಾಗಿರೋ ಹಸು ತುಪ್ಪ, ರಕ್ತಚಂದನ ಮಾಲೆ, ಕೆಂಪು ಆಸನ, ಕಾಟನ್ ಇಲ್ಲ ವುಲನ್ ಯಾವುದಿದ್ರೂ ಪರವಾಗಿಲ್ಲ. ನಿಮ್ಮ ಮುಖ ಪೂರ್ವ ದಿಕ್ಕಿಗಿರಬೇಕು. ಮಂತ್ರ ಸಂಖ್ಯೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಎಷ್ಟು ದಿನ ಮಾಡಬೇಕು ಅಂತಂದರೆ ಐದು, ಹನ್ನೊಂದು ಇಲ್ಲ ಇಪ್ಪತ್ತೊಂದು ದಿನದಲ್ಲಿ ಮುಗಿಸ್ಬೇಕು. mantra : OM GAM GANPATAYE NAMAHA. ಈ ಅನುಷ್ಠಾನವನ್ನು ಮಾಡೋ ವಿಧಾನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಯಾವುದೇ ಬುಧವಾರ ದಿನ ಬೆಳಗ್ಗೆ ಸ್ನಾನಾದಿ ಮುಗಿಸ್ಕೊಂಡು ಶ್ವೇತಾರ್ಕ ಗಣಪತಿಯನ್ನು ಸ್ಥಾಪನೆ ಮಾಡಿ, ಹಾಗೆ ಪಂಚೋಪಚಾರ ಪೂಜೆ ಇಲ್ಲ ಸಾಮಾನ್ಯ ಪೂಜೆ ಮಾಡಿ. ತದನಂತರ ಸಂಕಲ್ಪ ಮಾಡಿಕೊಳ್ಳಿ. ಕೈಯಲ್ಲಿ ನೀರು, ಹೂವು, ಅಕ್ಷತ, ಕುಂಕುಮ ತಗೊಂಡು ನೀವು ಎಷ್ಟು ದಿನದಲ್ಲಿ ಈ ಅನುಷ್ಠಾನವನ್ನು ಮುಗಿಸ್ಬೇಕು ಅಷ್ಟು ದಿನದ ಸಂಕಲ್ಪ ಮಾಡಿ. ಅಂದರೆ ಐದು, ಹನ್ನೊಂದು ಇಲ್ಲ ಇಪ್ಪತ್ತೊಂದು. ಈ ಅನುಷ್ಠಾನವನ್ನು ಮಾಡೋ ಅಂಥ ಸಂದರ್ಭದಲ್ಲಿ ನೀವು ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಹಾಗೆ ಮಾಂಸ, ಮೀನು, ಮೊಟ್ಟೆ, ಈರುಳ್ಳಿ, ಬೆಳ್ಳುಳ್ಳಿ ತಿನ್ನಬಾರ್ದು ಮತ್ತು ಹೊರಗೆಲ್ಲೂ ಊಟ ಮಾಡಬಾರ್ದು. ಎರಡು ಹೊತ್ತು ಊಟ ಅಷ್ಟೇ ಮಾಡಬೇಕು. ಇದನ್ನು ಲೇಡೀಸು, ಜೆಂಟ್ಸು ಯಾರು ಬೇಕಾದರೂ ಮಾಡಬಹುದು. ಹೇಳಿರೋ ಸಂಖ್ಯೆ ಮತ್ತು ದಿನದ ಅನುಪಾತದಲ್ಲಿ ಜಪ ಪ್ರಾರಂಭ ಮಾಡಬೇಕು. ಅನುಷ್ಠಾನ ಸಂಪೂರ್ಣವಾದ ನಂತರ ಒಬ್ಬ ಕನ್ಯೆ ಹುಡುಗಿ ಅಂತಂದರೆ ಅವಿವಾಹಿತ ಹೆಣ್ಮಗುವಿಗೆ ಭೋಜನ ಮಾಡಿಸಿ ಅವರಿಗೆ ದಕ್ಷಿಣೆ, ವಸ್ತ್ರ ಮತ್ತು ಇನ್ನಿತರೆ ಉಡುಗೊರೆಗಳನ್ನು ನೀಡಿ. ಜೊತೆಗೆ ಶ್ವೇತಾರ್ಕ ಗಣಪತಿ ಮೂರ್ತಿಯನ್ನು ನಿಮ್ಮ ಪೂಜಾ ಸ್ಥಳದಲ್ಲಿ ಇರಿಸಿ ಪ್ರತಿದಿನ ಪೂಜಿಸಿ. ಹೀಗೆ ಮಾಡೋದರಿಂದ ನಿಮ್ಮ ಕಾರ್ಯಗಳು ಯಶಸ್ವಿಯಾಗಲು ಪ್ರಾರಂಭಿಸುತ್ತವೆ, ಎಲ್ಲ ವಿಘ್ನಗಳು ನಾಶವಾಗುತ್ತವೆ ಮತ್ತು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸುತ್ತದೆ. ನಿಮಗೆ ಏನಾದರೂ ಡೌಟ್ ಇದ್ದಲ್ಲಿ ನನಗೆ ವಾಟ್ಸಪ್ ಮಾಡಿ. ನನ್ನ ನಂಬರ್ ಬಂದುಬಿಟ್ಟು double nine four five two four seven one two four. ಧನ್ಯವಾದ.